Hanuru ಸೇರಿದಂತೆ ವಿವಿಧ ಭಾಗಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಪ್ಪಿಸಲು ಕಾವೇರಿ ನದಿಯಿಂದ ರಾಮನಗುಡ್ಡ ಕೆರೆಗೆ ನೀರು ಹರಿಸಲು ಕಾಲುವೆಗಳನ್ನು ದುರಸ್ತಿಪಡಿಸಲಾಗುತ್ತಿದೆ. ರೈತರು ಸಹಕಾರ ನೀಡುವಂತೆ ಶಾಸಕ ಎಂಆರ್ ಮಂಜುನಾಥ್ ತಿಳಿಸಿದರು. Hanuru ರಾಮನಗುಡ್ಡ ಕೆರೆ ಆವರಣದಲ್ಲಿ ಕೆರೆಗೆ ನೀರು ಬರುವ ನಾಲೆಯನ್ನು ಕಾಲುವೆ ಮಾದರಿ ದುರಸ್ತಿಪಡಿಸಿ ನೀರು ಹರಿಸಲು ಪೂಜೆ ಸಲ್ಲಿಸಿ ನಂತರ ಅವರು ಮಾತನಾಡಿದರು. ಮುಂಗಾರು ಮಳೆ ಸಂಪೂರ್ಣವಾಗಿ ದುರ್ಬಲ. ಹೀಗಾಗಿ Hanuru ಪಟ್ಟಣ ಸೇರಿದಂತೆ ರಾಮನಗುಡ್ಡ ಕೆರೆ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಹಾಗೂ ವಿವಿಧ ಗ್ರಾಮಗಳಿಗೆ ನೀರಿನ ಮೂಲ ಕಾವೇರಿ ನದಿಯಿಂದ ಪೈಪ್ಲೈನ್ ಅಳವಡಿಸಲಾಗಿದ್ದು, ಒಂದು ಕಿಲೋಮೀಟರ್ ದೂರದಲ್ಲಿರುವ ಪೈಪ್ಲೈನ್ ತಳದಿಂದ ತಾತ್ಕಾಲಿಕವಾಗಿ ಕಾಲುವೆ ಮಾಡಿ ಹದಿನೈದು ದಿನಗಳ ಒಳಗೆ ನೀರನ್ನು ಕೆರೆಗೆ ಹರಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಗುರುಮಲ್ಲಪ್ಪರಾಜು ನಾಯ್ಡು, ಡಿಆರ್ ಹಾರ್ಡ್ವೇರ್ ಸೀನಣ್ಣ, ರೈತ ಮುಖಂಡರಾದ ಚಂಗಡಿ ಕರಿಯಪ್ಪ, ಮಾದಪ್ಪ, ಅಮೋಘ, ಮಲ್ಲಣ್ಣ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು.
ಏನು Hanuru ಅಂತಂದ್ರೆ ಒಂದು ರೀತಿ ಹನುಮಂತನೂರು. ಬಹುಶಃ ನೀರಿನ ಒಂದು ಅಭಾವದ ಒಂದು ಸಂಕಷ್ಟದಲ್ಲಿ ಇವತ್ತು ನಾವೆಲ್ಲ ಬಳಲ್ತಾ ಇದ್ದೀವಿ. ಯಾಕೆಂದ್ರೆ ಮಳೆ ಮುಂಗಾರಲ್ಲಿ ನಮ್ ಖಂಡಿತ ಆಗೋದು ತೀರಾ ವಿರಳ. ಅಂಥದ್ರಲ್ಲೂ ಸಹ ಬರ್ದೇ ಇರೋದ್ರಿಂದ ಬಹಳಷ್ಟು ರೈತರು ಇವತ್ತು ತೊಂದರೆಗೊಳಗಾಗಿದ್ದಾರೆ. ಅದನ್ನು ಬಹುಶಃ ಮಲೆ ಮಹದೇಶ್ವರ ಇವತ್ತೇನು ಕ್ಷೇತ್ರದ ಅಧಿಪತಿ ಅವರ ಆಶೀರ್ವಾದದಿಂದ ನಾವು ಮೊನ್ನೆ ತಾನೇ ಒಂದು ಏನು ಇವತ್ತು ಡೆಲಿವರಿ ಚೇಂಬರ್ ಹತ್ರದಿಂದ ಈ ಭಾಗಕ್ಕೆ ನೀರು ತರಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ನಮ್ಮ ರೈತರು ನನಗ ಹೇಳ್ತಾ ಇದ್ರು. ಇದು ಬರೀ ಕೇವಲ ಒಂದ್ ಕಿಲೋಮೀಟರ್ ನೀವು ಪೈಪ್ ಲೈನ್ ತಂದ್ಬಿಟ್ರೆ ನೀರ್ ಬಂದ್ಬಿಡುತ್ತಣ್ಣ ಬಂದ್ಬಿಡುತ್ತೆ ಅಂತ. ಬಹುಶಃ ನನಗದು ಯೋಚನೆ ಮಾಡ್ತಾ ಇದ್ದೆ, ಬಹುಶಃ ಈ ಯಾಕೆ ಈ ಪ್ರಯತ್ನ ಮಾಡಬಾರ್ದು, ಹೋಗಿ ನೋಡಿ ಎಲ್ಲ ಅವಕಾಶ ಇದೆ ಅದನ್ನ ಅಲ್ಲಿಂದ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಅದನ್ನ ನಾವು ಪ್ರಯತ್ನ ಪಟ್ಟಾಗ ಇಂಥ ಒಂದು ಏನು ಕಾಲುವೆ ಇದೆಯಲ್ಲ, ಆ ಕಾಲುವೆ ಬಹಳಷ್ಟು ಹತ್ತಿರದಲ್ಲೇ ಇದೆ. ಏನು ಒಂಬೈನೂರ ಒಂದ್ ಮುನ್ನೂರೈವತ್ತು ಅಂದ್ರೆ ನಾನೂರು ಮೀಟರ್ ಒಳಗಡೆ, ಇಲ್ಲ ಒಂದ್ ಮುನ್ನೂರು ಮೀಟರ್ ಕೂಡ ಒಳಗಡೆನೆ ಅಂತ ಒಂದು ಅವಕಾಶ ಅಲ್ಲಿ ಇರೋದ್ರಿಂದ ತತ್ಕ್ಷಣ ಎಸ್ ಸಿ ಸಾಹೇಬ್ರನ್ನ ಕರೆಸಿ, ಯಾಕೆಂದ್ರೆ ಮೊನ್ನೆ ನೋಡಿದ್ದು ಸಂಜೆ, ನಿನ್ನೆ ಮಧ್ಯಾಹ್ನದ ಮೇಲೆ ಅವ್ರನ್ನ ಎಲ್ಲಿದ್ರು ಸಹ ಇವತ್ತು ತಾವು ಬರ್ಲೇಬೇಕಂತೇಳಿ ಅವ್ರನ್ನ ವಿನಂತಿ ಮಾಡಿದಾಗ ಅವರು ಸಹ ಬಂದು ಅಲ್ಲಿಗೆ ಒಂದು ಏನು ಆ ಡೆಲಿವರಿ ಚೇಂಬರಿಂದ ಒಂದು ವ್ಯಾಲ್ವನ್ನ ತಂದು ಅದಕ್ಕೆ ಅಳವಡಿಸಿ ಒಂದು ಪೈಪ್ ಲೈನು ಅಥವಾ ಈಗ ನಾವು ಏನು ಕಾಲುವೆ ಮುಖಾಂತರನೇ ತರಬಹುದು ಅಂತೇಳಿ ಒಂದು ತೀರ್ಮಾನ ಆಗಿ ಆ ಒಂದು ಮುನ್ನೂರೈವತ್ತು ನಾನ್ನೂರು ಮೀಟ್ರು ಅಷ್ಟು ಇಲ್ಲ, ಒಂದು ಮುನ್ನೂರು ಮೀಟ್ರ್ ಅಂತಾನೆ ಲೆಕ್ಕ ಅನ್ಸುತ್ತೆ. ಬಹುಶಃ ಈಗ ಸರ್ವೆ ಮಾಡ್ತಾ ಇದ್ದಾರೆ. ಆ ಸರ್ವೆ ಮಾಡಿದ್ರೆ ನಮಗೆ ಪೂರ್ಣ ಮಾಹಿತಿ ಸಿಗುತ್ತೆ, ಅದು ಎಷ್ಟು ಅಳತೆ, ಎಷ್ಟು ಅಗಲ, ಎಷ್ಟು ಉದ್ದ ತಗೊಂಡ್ಬರ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಸರ್ವೆ ಆಗ್ತಾ ಇರೋದ್ರಿಂದ ತತ್ಕ್ಷಣ ಆ ಕೆಲಸನ ಇಲ್ಲಿ ಪ್ರಾರಂಭ ಮಾಡೋದೇ ಸರಿ ಅಂತ ಹೇಳಿ ಇವತ್ತು ಬೆಳಗ್ಗೆ ನಾವು ಏನು ಡ್ಯಾಮ್ಗೆ ಎಲ್ಲಿ ಬಂದು ನೀರು ಬೀಳುತ್ತೆ ಇಲ್ಲಿಂದ ನಾವು ಅಲ್ಲಿ ತನಕ ಹಿಂದೆ ಬೂದ್ಬಾಳು ಡೆಲಿವರಿ ಚೇಂಬರ್ ತನಕ ಎಷ್ಟು ಸಾ ಅಲ್ಲಿ ಹತ್ರ ತನಕ ಆ ನಾಲೆ ನಾಲೆನ ಲೈನಿಂಗ್ ಮಾಡೋ ಮುಖಾಂತರ ಅಂದ್ರೆ ಕ್ಲೀನ್ ಮಾಡ್ಕೊಂಡು ತಗೊಂಡೋಗಿ ಅಲ್ಲಿ ಬಿಟ್ರೆ ಸರ ನೀರು ಸರಾಗವಾಗಿ ಇಲ್ಲಿ ಬಂದು ಬೀಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಹಿಂದೆ ಬಹುಶಃ ಇಂಜಿನಿಯರ್ಗಳು ಕರ್ಕೊಂಡೋಗಿ ಈ ತರ ಐತೆ ಅಂತ ತೋರಿಸಿದ್ರೆ ಬಹುಶಃ ಅವತ್ತೇ ತೀರ್ಮಾನ ಆಗ್ತಿತ್ತೇನೋ, ಬಟ್ ಅವರ ಒಂದು ನಿರ್ಲಕ್ಷ್ಯನೂ ಸಹ ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಇವತ್ತಿಷ್ಟು ರೈತರ ಒಂದು ಬವಣೆ ಒಂದು ನೀಗಿಸ್ಲಿಕ್ಕೆ ಇದು ಒಂದು ದೊಡ್ಡ ಒಂದು ವಿಚಾರ. ಅದನ್ನೇ ಮುಂದಿನ ದಿನಗಳಲ್ಲಿ ಈ ಕಾಲುವೆನೇ ಒಂದು ಲೈನಿಂಗ್ ಮಾಡಿ ನೀರನ್ನ ತನ್ನುವಂತ ಕೆಲಸ, ಯಾಕಂದ್ರೆ ಬಹಳ ಕಡಿಮೆ ವೆಚ್ಚದಲ್ಲಿ ಇದು ಕೆಲಸ ಆಗುವಂತ ಒಂದು ಲಕ್ಷಣಗಳು ಕಾಣ್ತಾ ಇರೋದ್ರಿಂದ ಸರ್ಕಾರಕ್ಕೂ ನಾವು ಹೊರೆ ಆಗದೆ ಇವತ್ತೇನು ಇಪ್ಪತ್ನಾಲ್ಕು ಕೋಟಿಯಲ್ಲಿ ರಾಮನಗುಡ್ಡ ಮತ್ತು ಉಂಪಿ ಹುಣಸೆ ಎರಡೂ ಪೈಪ್ಲೈನ್ ಆಗಬೇಕಿತ್ತು. ಆ ಡಯ ಚಿಕ್ಕದಿತ್ತು, ಏನು ಇನ್ನೂರು ಮತ್ತೆ ಮುನ್ನೂರು ಡಯ, ಬಟ್ ಅದು ತುಂಬಾನೇ ಅವೈಜ್ಞಾನಿಕ. ಅದನ್ನ ಬದಲಾಯಿಸಿ ಐನೂರು ಡಯದ ಮಾಡಬೇಕು ಅಂತ ತೀರ್ಮಾನ ಆಗಿತ್ತು. ಬಟ್ ಇವತ್ತು ಏನು ಮಾದಪ್ಪನ ದಯೆ, ಬೆಟ್ಟಳ್ಳಿ ಮಾರಮ್ಮನ ದಯೆ, ಸಿದ್ದಪ್ಪಾಜಿ ಏನು ಈ ಪವಾಡ ಪುರುಷರ ಜಾಗದಲ್ಲಿ ಇವತ್ತು ಒಂದು ಪವಾಡ ರೀತಿಯಲ್ಲಿ ಈ ಒಂದು ಕೆಲಸ ಆಗ್ತಾ ಇರೋದು ನಿಜವಾಗ್ಲೂ ಹೆಮ್ಮೆಯ ವಿಷಯ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಆದಷ್ಟು ಈ ಈ ಒಂದು ಡ್ಯಾಮ್ಗೆ ಸಂಪೂರ್ಣವಾಗಿ ತುಂಬಿಸುವಂತ ಕೆಲಸ ಹಾಗೆ ಆಗ್ತಾ ಇದೆ. ಈಗ ಇದು ಎಷ್ಟು ಬಹುಶಃ ಇನ್ನೊಂದು ವಾರ ದಿನದಲ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ, ಮಾದಪ್ಪ ಆಗಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ.
ಸರ್ ಮತ್ತೆ ಸರ್ ಹಾಂ ಸರ್.
ಅದು ಮುಂದೆ ಕಂಟಿನ್ಯೂ ಆಗುತ್ತೆ, ಯಾಕೆಂದ್ರೆ ರಸ್ತೆ ದಾಟಿ ಹೋಗ್ಬೇಕದು, ಅಲ್ಲಿ ಆಲ್ಟಿಟ್ಯೂಡ್ ಇಲ್ಲ.
ಹಾಂ ಸರ್.
ಇದು ನಮಗೆ ನ್ಯಾಚುರಲ್ ಸ್ಟ್ರೀಮ್ ಅಂದ್ರೆ ಹರಿದು ಬರ್ತಕ್ಕಂಥ ಹಳ್ಳನ್ನೇ ನಾವು ಇಲ್ಲಿ ಜೋಡಣೆ ಮಾಡ್ತಾ ಇರೋಂಥದ್ದು.
ಹರಿದು ಬರುವಂಥ
ಬಹುಶಃ ಅಲ್ಲಿಂದ ಇಲ್ಲಿವರೆಗೂ ರೈತರಿಗೂ ಅಂತರ್ಜಲ ಹೆಚ್ಚುತ್ತೆ ಅಂತ ಭಾವಿಸ್ತೀನಿ.
ಅನುಕೂಲ ಆಗ್ತದೆ.
ಅವರು ಖುಷಿ ಆಗುತ್ತೆ. ಗುಂಡಾಪುರದಿಂದ ಇರ್ಬೋದು, ಅಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಬಹುಶಃ ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ಬರುವಂಥದ್ದು.
ವಿಸ್ತೀರ್ಣ ಎಷ್ಟಿದೆ ಸರ್ ಇದು? ಅಲ್ಲ, ಡ್ಯಾಮು ಈಗ ನೀರು ನೀರು
ಡ್ಯಾಮ್ ಅನ್ನ ನಾವು ಈಗ ಒಟ್ಟಾರೆ ಮೈನರ್ ಇರಿಗೇಷನ್ ಮೇಜರ್ ಇರಿಗೇಷನ್ ಹ್ಯಾಂಡ್ over ಮಾಡಬೇಕು. ಮತ್ತೆ ಇವತ್ತು ಉಬ್ಬೇಹುಣಸೆ ಕೆರೆನ ಸರ್ವೆ ಮಾಡ್ತಿದ್ರೆ ನಂತರ ಇದೇ ಎರಡು ಮೂರು ದಿನದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೇವೆ. ಯಾಕೆಂದ್ರೆ ಹಿಂದೆ ಎಲ್ಲ ಇಪ್ಪತ್ತು ವರ್ಷಗಳ ಹಿಂದೆ ಆಗಿದ್ದಂಥದ್ದು ಈಗ ಒಟ್ಟಾರೆ ಆ ಒಂದು ನಕ್ಷೆ ಇಟ್ಕೊಂಡು ಎಷ್ಟು ವಿಸ್ತೀರ್ಣ ಏನಿದೆ ಏನಿಲ್ಲ ಸರ್ ಇಲ್ಲ ಆಲ್ರೆಡಿ ಈಗ ಉಬ್ಬೇಹುಣಸೆಗೆ ಪ್ರಾರಂಭ
ಸರ್ವೆ ಮಾಡ್ಸೋಕೆ ಏನಾದ್ರು ಇದು ಮಾಡಿದ್ರ ಸರ್?
ಆಗಿದೆ ಅಂತ ಹೇಳ್ತಾ ಇದಾರಲ್ಲ ಅದು.
ಆಗಿರ್ಬೇಕು. ಆ ಒತ್ತುವರಿನೆಲ್ಲ ನೂರಕ್ಕೆ ನೂರು ತೆರವು ಮಾಡ್ತೀವಿ. ಬಹುಶಃ ಅಣ್ಣವ್ರು ಇಲ್ಲೇ ಎಲ್ಲವರೇ ಮಂಗಳದವರು, ಬಹುಶಃ ಅವರು ಅವತ್ತು ನೀವು ಎಲ್ಲಿ ಕಲ್ಲು ಹಾಕ್ತಿರೋ ಅಲ್ಲಿಗೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಯಾರ್ದದ್ದು?
ಅಂದ್ರೆ ಎಲ್ಲಿವರೆಗೂ ಅಕ್ವಿಸಿಷನ್ ಇದೆಯೋ ಅಲ್ಲಿ ಕಲ್ಲು ಹಾಕಿದ್ರೆ ಅಲ್ಲಿವರೆಗೂ ನಾವು ಬಿಡೋಕ್ ತಯಾರಿದ್ದೇವೆ ಅಂತ ಹೇಳಿ ರೈತರು ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸಿರೋದ್ರಿಂದ ಅದು ಒಂದು ದೊಡ್ಡ ಒಂದು ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮಹದೇವಪ್ಪ ಅವರು.
ಇಲ್ಲಿ ನಮಗೆ.